ಬಸವಾದಿ ಶಿವಶರಣರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಸುಕ್ಷೇತ್ರ ಗುಂದಗಿ ಗ್ರಾಮದ ಈ ಪವಿತ್ರ ನೆಲವಾಗಿರ್ತಕ್ಕಂಥ ಗುರುಪಾದೇಶನ ಕ್ಷೇತ್ರದಲ್ಲಿ ಬಸವ ಜಯಂತಿಯ ಅಂಗವಾಗಿ ನಡೆದುಕೊಂಡು ಬರ್ತಾ ಇರುವಂಥ ಸದ್ಗುರು ಸಿದ್ಧಾರೂಢರ ಒಂದು ಪ್ರವಚನದ ವೇದಿಕೆಯಲ್ಲಿ ಸಂಗೀತವನ್ನು ನೀಡ್ತಾ ಇರುವಂಥ ಶ್ರೀ ವಿ ಶ್ರೀ ವೀರೇಶ್ ಗವಾಯಿಗಳವರೇ ಮತ್ತು ತಬಲಾ ಸಾಥನ್ನು ನೀಡ್ತಾ ಇರುವಂಥ ಶ್ರೀ ಗಜಾನನ ಹೂಗಾರವರೇ, ಈ ಸಮಾರಂಭದಲ್ಲಿ ಇವತ್ತಿನ ದಿನ ಭಕ್ತಿಯಿಂದ ಗುರುಪಾದೇಶ್ವರರ ಮತ್ತು ಸದ್ಗುರು ಹುಬ್ಬಳ್ಳಿಯ ಆರೂಢ ಸಿದ್ಧಾರೂಢ ಮಹಾತ್ಮರ ಒಂದು ತೊಟ್ಟಿಲೋತ್ಸವದ ಸಮಾರಂಭದಲ್ಲಿ ಬಹಳ ಭಕ್ತಿಯಿಂದ ವ್ಯವಸ್ಥೆಯನ್ನು ಮಾಡಿದಂಥ ಎಲ್ಲ ತಾಯಿ ಬಳಗವೇ, ಕಮಿಟಿಯ ಎಲ್ಲ ಸರ್ವ ಸದಸ್ಯರೇ, ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಎಲ್ಲರೂ ಸುಮ್ಮನೆ ಕುತ್ಕೊಳ್ರಿ, ಈ ಕಡೆ ಲಕ್ಷ್ಯ ಕೊಡ್ರಿ ಎಲ್ಲರೂ. ನಾವೆಲ್ಲ ಹುಬ್ಬಳ್ಳಿಯ ಸಿದ್ಧಾರೂಢರು ಮತ್ತು ಮಹಿಮಾ ಪುಂಗವರಾಗಿರ್ತಕ್ಕಂಥ ಗುಂದಿಗೆಯ ಚಿಜ್ಯೋತಿಯಾಗಿರ್ತಕ್ಕಂಥ ಗುರುಪಾದೇಶ್ವರರ ಚರಿತ್ರೆಯನ್ನು ನೋಡ್ತಾ ಇದ್ದೇವೆ. ನಿನ್ನಿನ ದಿನ ಬಸವಣ್ಣನ ಕರ್ಮಭೂಮಿಯಾಗಿರ್ತಕ್ಕಂಥ ಯಾವ ಬೀದರ್ ಜಿಲ್ಲೆ ಚಳಕಾಪುರ ಗ್ರಾಮದಲ್ಲಿ ಒಂದು ಪಾವನವಾದಂಥ ಜೀವನವನ್ನು ಯಾರು ನಡೆಸ್ತಾ ಇದ್ದಾರೆ ಅಂತ ಕೇಳಿದರೆ ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮನವರು. ಕೋಟೀನ್ ಅವರ ಮನೆಯ ವಿಳಾಸ ಕೋಟೀನ್. ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪನವರು ಬಹಳ ಸುಂದರವಾದಂಥ ಜೀವನವನ್ನು ನಡೆಸ್ತಾ ಇದ್ದಾರೆ ನಡೆಸ್ತಾ ಇದ್ದಾರೆ. ಬೀದರ್ ಜಿಲ್ಲೆಯ ಚಳಕಾಪುರದ ಬೆಳಕಿನಂತೆ ಇದ್ದಾರೆ ಇಬ್ರು. ಬೀದರ್ ಜಿಲ್ಲೆಯ ಚಳಕಾಪುರದ ಬೆಳಕಾಗಿ ಬದುಕ್ತಾ ಇರ್ತಕ್ಕಂಥ ಅವರು ಅಲ್ಲಿ ಆ ಊರಿನಲ್ಲಿಯೇ ಒಂದು ರೀತಿ ಆದರ್ಶ ಕುಟುಂಬವಾಗಿ, ಆದರ್ಶ ದಂಪತಿಗಳಾಗಿ ತಮ್ಮ ಬದುಕನ್ನು ಸವಿಸ್ತಾ ಇದ್ದಾರೆ. ಇತ್ತ ಲಗಳೇಶ್ವರರ ಮಠದಲ್ಲಿ ಗುಂದಗಿಯ ಗ್ರಾಮದಲ್ಲಿ ಯಾರಿದ್ರು ಅಂತ ಕೇಳಿದರೆ ಚನ್ನಬಸಯ್ಯನವರು, ಪಾರ್ವತಿ ಅಮ್ಮನವರು ಅಥವಾ ಪಾರ್ವತಿ. ಬಹಳ ಸುಂದರವಾಗಿ ಜೀವನವನ್ನು ಕಳೀತಾ ಇದ್ದಾರೆ ಗುಂದಗಿ ಗ್ರಾಮದಲ್ಲಿ. ಅವರಲ್ಲಿ ಚಳಕಾಪುರದಲ್ಲಿದ್ದರೆ ಇವರು ಇಲ್ಲಿ ಗುಂದಗಿಯಲ್ಲಿ ಜೀವನವನ್ನು ಕಳೀತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಏನಾಗಿದೆ ಅಂತ ಕೇಳಿದ್ರೆ ಎರಡೂ ಕುಟುಂಬದಲ್ಲಿ ದೇವರೆಲ್ಲ ಕೊಟ್ಟಿದ್ದ, ಸುಂದರವಾದಂಥ ಬದುಕನ್ನು ಸವಿಸ್ತಾ ಇದ್ರು. ಆದರೆ ಹೇಳ್ತಾರಲ್ಲ, ಪ್ರತಿಯೊಬ್ಬರಿಗೂ ಒಂದೊಂದು ಚಿಂತೆ ಇರ್ತದಂತ. ಮಾನವನಿಗೆ ಪ್ರತಿಯೊಬ್ಬರಿಗೂ ಒಂದೊಂದು ಚಿಂತೆ ಕಾಡ್ತಾ ಇರ್ತದೆ. ಯಾರ ಮನೆಯೊಳಗೆ ಚಿಂತಿಲ್ಲ ಅನ್ನೋರ್ ಕೈ ಹತ್ರ ನೋಡೋ ನೊಬೆಲ್ ಬಹುಮಾನ ಕೊಡಕ್ಕೆ ಬರ್ತದೆ. ನನಗೆ ಚಿಂತೆ ಇಲ್ರಿ, ಒಟ್ಟ ಯಾವ ಚಿಂತೆ ಇಲ್ರಿ ಅನ್ನೋರು. ಸಣ್ಣ ಮಗು ಇದೆ ಅಲ್ಲಿ ತೊಡಿ ಮ್ಯಾಗ ಕುಂತೈತಿ ನೋಡಿ, ಅದಕ್ಕೊಂದು ಚಿಂತೆ ಇರ್ತದೆ. ಅದಕ್ಕೆ ದೊಡ್ಡವಿರ್ತಾವ, ಅದಕ್ಕೊಂದು ಚಿಂತೆ ಇರ್ತದೆ. ಅದಕ್ಕೆ ದೊಡ್ಡವ್ರಿಗೊಂದು ಚಿಂತೆ ಇರ್ತದೆ, ಹೆಣ್ಮಕ್ಳಿಗೊಂದು ಚಿಂತೆ ಇರ್ತದೆ, ಗಂಡ ಮಕ್ಳಿಗೊಂದು ಚಿಂತೆ ಇರ್ತದೆ, ಶ್ರೀಮಂತರಿಗೊಂದು ಚಿಂತೆ ಇರ್ತದೆ, ಬಡವರಿಗೊಂದು ಚಿಂತೆ ಇರ್ತದೆ. ಶ್ರೀಮಂತರಿಗೆ ಹೊಟ್ಟೆಯನ್ನು ಹೊರುವ ಚಿಂತೆ, ಒಬ್ಬ ಕವಿ ಹೇಳ್ತಾನೆ. ಶ್ರೀಮಂತರಿಗೆ ಹೊಟ್ಟೆಯನ್ನ ಹೊರುವ ಚಿಂತೆಯಾದರೆ ಬಡವರಿಗೆ ಹೊಟ್ಟೆಯನ್ನ ಹೊರೆವ ಚಿಂತೆ. ಹೊರುವ ಹೊರೆವ ಒಂದೇ ವ್ಯತ್ಯಾಸ. ಶ್ರೀಮಂತರಿಗೆ ಹೊಟ್ಟೆಯನ್ನು ಹೊರುವ ಚಿಂತೆಯಾದರೆ ಬಡವರಿಗೆ ಹೊಟ್ಟೆಯನ್ನು ಹೊರೆವ ಚಿಂತೆ ಇರ್ತದಂತ, ಹೊಟ್ಟೆಯನ್ನು ಹೊರೆವ ಚಿಂತೆ ಇರ್ತದಂತ. ನೋಡಿ, ಇಲ್ಲಿ ಈ ಎರಡೂ ಕುಟುಂಬದಲ್ಲಿ ಇತ್ತ ಚನ್ನಬಸಯ್ಯನವರು ಪಾರ್ವತಮ್ಮನವರ ಕುಟುಂಬದಲ್ಲಿ ಒಂದು ಚಿಂತೆ ಇತ್ತು. ದೇವಮಲ್ಲಮ್ಮ ಗುರುಶಾಂತಪ್ಪನವರ ಸಂಸಾರದಲ್ಲಿ ಒಂದು ಚಿಂತೆ ಇತ್ತು. ಗಂಡನ ಜೊತೆಗೆ ಬಹಳ ಸುಂದರವಾಗಿ ಬಾಳ್ವೆಯನ್ನು ಮಾಡ್ತಾ ಇದ್ರು. ಹನ್ನೆರಡನೆಯ ಶತಮಾನದ ಬಸವಣ್ಣ ಮತ್ತು ನೀಲಾಂಬಿಕೆಯರಂತೆ ಗಂಗಾಂಬಿಕೆಯರಂತೆ ಬದುಕನ್ನ ಸವಿಸ್ತಾ ಇದ್ರು. ಹನ್ನೆರಡನೇ ಶತಮಾನದ ಪೂರ್ವ ಬಸವಣ್ಣನವರ ಹಿರಿಯ ಸಮಕಾಲೀನರಾಗಿರ್ತಕ್ಕಂಥ ಆದ್ಯ ವಚನಕಾರನಾಗಿರ್ತಕ್ಕಂಥ ಜೇಡರ ದಾಸಿಮಾರ್ಯರಂತೆ ದುಗ್ಗಳೆಯರಂತೆ ಬದುಕನ್ನ ಸವಿಸ್ತಾ ಇದ್ರು, ಬದುಕನ್ನ ಸವಿಸ್ತಾ ಇದ್ರು. ದಾಸಿಮಾರ್ಯರ ಹೆಂಡತಿ ದುಗ್ಗಳೆ ಹೆಂಗಿದ್ಲು ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ ಅವಳ ಬಗ್ಗೆ. ಬಂದುದನರಿದು ಬಳಸುವಳು. ದುಗ್ಗಳೆ ಹೆಂಗಿದ್ಲು? ದಾಸಿಮಾರ್ಯರೊಂದಿಗೆ ಹೆಂಗ್ ಬದುಕ್ತಾ ಇದ್ಲು ದುಗ್ಗಳೆ? ದಾಸಿಮಾರ್ಯರು ಹೇಳ್ತಾರ ಅವಳ ಬಗ್ಗೆ. ಬಂದುದನರಿದು ಬಳಸುವಳು, ನಿಂದುದನರಿರು ಪರಿಣಾಮಿಸುವಳು, ಬಂದುದನರಿದು ಬಳಸುವಳು. ಎಷ್ಟು ಸುಂದರವಾಗಿ ಹೇಳ್ತಾರೆ. ಬಂದುದನರಿದು ಬಳಸುವಳು, ಬಂದುದನರಿದು ಪರಿಣಾಮಿಸುವಳು, ಬಂಧು ಬಾಂಧವರ ಮರೆಸುವಳು. ದುಗ್ಗಳೆ ಬಂಧು ಬಾಂಧವರ ಮರೆಸುವಳು. ಮುಂದೆ ಹೇಳ್ತಾರೆ, ಒಂದು ಸರ್ಟಿಫಿಕೇಟ್ ಕೊಡ್ತಾನೆ ಗಂಡ ದುಗ್ಗಳೆಗೆ. ದುಗ್ಗಳೆಯ ತಂದು ಬದುಕಿದೆ ನಯ್ಯ, ದುಗ್ಗಳೆಯ ತಂದು ಬದುಕಿದೆ ನಯ್ಯ. ರಾಮನಾಥ ರಾಮನಾಥ ಬಂದುದನರಿದು ಬಳಸುವಳು, ಬಂದುದನರಿದು ಪರಿಣಾಮಿಸುವಳು, ಬಂದುದನರಿದು ಬಳಸುವಳು. ಆ ಬಹಳ ಸುಂದರವಾಗಿ ಹೇಳ್ತಾರೆ, ಮ್ಯಾರೇಜ್ is bondage. Socrates ಹೇಳ್ತಾನೆ, ಮದುವೆ ಎನ್ನುವಂಥದ್ದು ಬಂಧನ ಅಂತ ಹೇಳ್ತಾನೆ. ಯಾವಾಗ ಬಂಧನ? ಮದುವೆ ಯಾವಾಗ ಬಂಧನ ಅಂತ ಕೇಳಿದ್ರೆ ಚಲೋ ಹೆಣ್ಣು ಸಿಗ್ಲಿಲ್ಲ ಅಂದ್ರೆ ಬಂಧನ, ಹೌದಲ್ಲ? ಚಲೋ ಹೆಣ್ಣು ಸಿಗ್ಲಿಲ್ಲ ಅಂದ್ರೆ ಬಂಧನ. ಬೆಚ್ಚನೆಯ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯ ನರಿವ ಸತಿಯೊಬ್ಬಳಿದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ನೋಡ್ರಿ ಎಷ್ಟು ಚಂದ ಹೇಳ್ತಾರೆ ಸರ್ವಜ್ಞ. ಹೇಳ್ತಾನ, ಮನ್ಯಾಗ ಹೆಂಡತಿ ಚಲೋ ಇದ್ಲು ಅಂತ ಕೇಳಿದ್ರೆ ಆ ಮನೆ ಸ್ವರ್ಗ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಮುಂದೆ ಗೊತ್ತಿಲ್ಲ ನನಗೂ, ಆ ನಿಮಗೆ ಗೊತ್ತಿರ್ತೈತೆ. ಪ್ರೀತಿ ಎಂಬ ದೈವವೇ ಅದಕ್ಕಾಧಾರ ನಮ್ಮ ಸಂಸಾರ. ಹೌದಲ್ಲ? ನಮ್ಮ ಸಂಸಾರ ಆನಂದವಾಗಿರ್ಬೇಕು ಅಂತ ಕೇಳಿದ್ರೆ ಅಲ್ಲಿ ಪ್ರೀತಿ ಇರ್ಬೇಕು. Love is God. ಪ್ರೀತಿಯೇ ದೇವರು ಅಂತ ಹೇಳ್ತಾ ಸರ್, ಸಂಸಾರದಲ್ಲಿ ಪ್ರೀತಿ ಇರ್ಬೇಕು. ನಮ್ಮ ಸಂಸಾರ ಆನಂದ ಸಾಗರ. ಅಲ್ಲಿ ಪ್ರೀತಿ ಇರಲಿಲ್ಲ ಅಂದ್ರೆ ನಮ್ಮ ಸಂಸಾರ ಹರಿದ ಗುಡಾರ. ಏನಾರ ಹಾಕ್ರಿ ಎಲ್ಲ ಸೋರಿ ಹೋಗುತ್ತೆ, ಸೋರಿ ಹೋಗ್ತದೆ. ಪ್ರೀತಿಯಲ್ಲಿರಂಗಿಲ್ಲಲ್ಲ. ಜಿ ಎಸ್ ಶಿವರುದ್ರಪ್ಪನವ್ರು ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ ನಮ್ಮೊಳಗೆ ಅಂತ ಹೇಳ್ತಾರೆ. ಎಲ್ಲಿ ಹುಡುಕ್ಬೇಕು? ಸಂಸಾರಿಕರಾದಾಗ ನಮ್ಮ ಜೇಡರ ದಾಸಿ ಮಾರಿಯನಂತ ಹೆಂಡತಿ ಸಿಕ್ಕರಲ್ಲಿ ಆನಂದ ಸ್ವರ್ಗ ಇರ್ತತಿ. ಸಾಕ್ರೆಟಿಸ್ನಂತ ಹೆಂಡತಿ ಸಿಕ್ಬಿಟ್ರೆ ನರಕ ಇರ್ತದೆ. ಹೇಳ್ತಾರೆ ನೋಡ್ರಿ, ಭಾಳ ಚಂದ ಹೇಳ್ತಾರೆ. ಗಲಾಟೆ ಮಾಡಬಾರ್ದು. ಕೇಳಕತ್ತೀರಲ್ಲ ನೀವು? ಸುಮ್ಮನೆ ಕುಂತು ಕೇಳಿದ್ರೆ ಒಂದ ತಾಸ್ನ್ಯಾಗ ಬಿಡ್ತೀನಿ, ಇಲ್ಲಂದ್ರೆ ಹನ್ನೆರಡರ ಮಟ್ಟ ಹೇಳ್ತೀನಿ.
ಹೆಂಗ್ರಿ? ಹನ್ನೆರಡು ಹನ್ನೆರಡು ಗಂಟೆ ಮಟ್ಟ ಪುರಾಣ ಹೇಳ್ತೀನಿ ಇವತ್ತು. ಹೆಂಗ್ರಿ? ಇಲ್ಲಿ ಯಾರ ಈ ಪರದೆ ಏನು ಮಾತಾಡ್ತಿರಲ್ಲ, ಅಲ್ಲೇ ಒಂದಿಷ್ಟು ಮಾತಾಡ್ತಾರೆ, ಯಾರು ಮಾತಾಡ್ಬೇಡ್ರಿ. ಏ ಶಿವ, ಯಾರು ನೋಡೋರು ಮಾತಾಡೋರಲ್ಲಿ? ದಾಸಿ ಮಾರ್ಯರೇ ಹೆಂಡತಿದ್ಲಂತ ಹೆಂಗಿದ್ಲು? ಬಂದುದನರಿದು ಬಳಸುವಳು, ಬಂದುದರಲ್ಲಿ ಪರಿಣಾಮಿಸುವಳು, ಬಂಧು ಬಾಂಧವರ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೇನು ಕಾಣ ರಾಮನಾಥ. ಹೆಂಗಿರ್ಬೇಕ ಹೆಣ್ಮಗಳು? ಒಂದ್ ದಿವ್ಸ ಯಾರೇ ಇಬ್ರು ಬಂದ್ರಂತ, ಹರೇದ್ ಹುಡುಗರು ಬಂದ್ರು. ದಾಸಿಮಾರ್ಯರು ಒಂದು ಕಾಯಕ ಮಾಡ್ತಿದ್ರು ಮನ್ಯಾಗೇನೋ ಸೀರೆಯನ್ನು ನೇಯೋ ನೇಯ್ಗೆ ಕಾಯಕವನ್ನು ಮಾಡ್ತಾ ಇದ್ರು. ಮಾಡೋ ಮುಂದೆ ಇಬ್ರು ಹುಡುಗರು ಬರ್ತಾರ ಅವ್ರ ಹತ್ರ, ಹರೇದ ಹುಡುಗರು, ಒಂದು ಹದಿನೆಂಟರಿಂದ ಹತ್ತೊಂಬತ್ತು ವಯಸ್ಸು.